ದರ್ಶನ್ ಗ್ಯಾಂಗ್ ಈಗಾಗಲೇ ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ಅರೆಸ್ಟ್ ಆಗಿರುವಂತದ್ದು. ಇಡೀ ಟೀಮ್ ಈಗಾಗಲೇ ಜೈಲುವಾಸದಲ್ಲಿದ್ದಾರೆ. ಇದರ ಜೊತೆಗೆ ಈಗ ಡೈರೆಕ್ಟರ್ ಆಗಿರುವಂತಹ ಮಿಲನಾ ಪ್ರಕಾಶ್ಗೆ ACP ಚಂದನ್ ಕಡೆಯಿಂದ ಪ್ರಶ್ನೆಗಳ ಸುರಿಮಳೆ. ಸ್ವಾಮಿ ಕೊಲೆ ಕೇಸ್ ಬಳಿಕ, ಅಂದ್ರೆ ಆ ಕೊಲೆ ಆದ ಬಳಿಕ ಚಿತ್ರೀಕರಣದಲ್ಲಿ ನಟ ದರ್ಶನ್ ಭಾಗಿಯಾಗಿದ್ದ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಚಿತ್ರೀಕರಣದ ಎರಡು ದಿನದ ಮಾಹಿತಿಯನ್ನ ಈಗ ಪೊಲೀಸರು ಕಲೆ ಹಾಕ್ತಿದ್ದಾರೆ. ದರ್ಶನ್ ನಟನೆಯ ಡೇವಿಲ್ ಸಿನಿಮಾದ ನಿರ್ದೇಶಕ ಪ್ರಕಾಶ್, ಸೊ ನಿರ್ದೇಶಕ ಮಿಲನ ನಾಗರಾಜ್ ನೋಟಿಸ್ ಅನ್ನ ಈಗಾಗಲೇ ಕೂಡ ಪೊಲೀಸರು ಕೊಟ್ಟಿದ್ದಾರೆ. ಪೊಲೀಸ್ ವಿಚಾರಣೆಗೆ ಹಾಜರಾಗಿ ಈಗ ವಾಪಸ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಹಳ ಮುಖ್ಯವಾಗಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿರಬಹುದು ಅಂತೇಳಿ. ಸೊ ದರ್ಶನ್ ಗ್ಯಾಂಗ್ ಇಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಟರ್ ಆಗಿರುವಂತಹ ಪ್ರಕಾಶ್ಗೆ ACP ಚಂದನ್ ಹಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸ್ವಾಮಿ ಕೊಲೆ ಆದ ಬಳಿಕ ಚಿತ್ರೀಕರಣದಲ್ಲಿ ದರ್ಶನ್ ಭಾಗಿಯಾಗಿದ್ದ. ಚಿತ್ರೀಕರಣದ ಸಂದರ್ಭದಲ್ಲಿ ಅಂದ್ರೆ ಎರಡು ದಿನದ ಮಾಹಿತಿ, ಈ ಕೊಲೆ ಆದ ದಿನದಿಂದ ಆತ ನೇರವಾಗಿ ಏನು ಗೊತ್ತಿಲ್ಲದ ಹಾಗೆ ಆ ಸಿನಿಮಾ ಇದೆಯಲ್ಲ, ಡೇವಿಲ್ ಸಿನಿಮಾ ಏನ್ ಬರ್ತಿದೆಯಲ್ಲ, ಆ ಸಿನಿಮಾದ ಶೂಟಿಂಗ್ ಬೇರೆ ನಡೀತಾ ಇದೆ. ಸೊ ಕೊಲೆ ನಂತರ ಮೈಸೂರಿಗೆ ನಟ ದರ್ಶನ್ ಹೋಗಿದ್ರು. ಡೇವಿಲ್ ಸಿನಿಮಾದಲ್ಲಿ ನಟನೆ ಮಾಡಲು ತೆರಳಿದ್ರು. ದರ್ಶನ್ ಶೂಟಿಂಗ್ಗೆ ಎಷ್ಟು ಗಂಟೆಗೆ ಬಂದ್ರು ಅನ್ನುವಂಥ ಪ್ರಶ್ನೆ. ಅವತ್ತಿನ ದಿನ ಎಷ್ಟು ಗಂಟೆಯವರೆಗೂ ಶೂಟಿಂಗ್ನಲ್ಲಿ ಇದ್ರು, ಯಾರ ಜೊತೆ ಬೇರೆ ಏನಾದ್ರೂ ವಿಷಯವನ್ನ ಪ್ರಸ್ತಾಪಿಸಿದ್ರ ಅನ್ನೋದ್ರ ಬಗ್ಗೆ ವಿಚಾರಣೆಯನ್ನ ಮಾಡಿದ್ದಾರೆ. ಪ್ರಶ್ನೆಗಳ ಸುರಿಮಳೆ ಇರುವಂತದ್ದು. ಆ ಪ್ರಶ್ನೆಗಳಿಗೆ ಈ ತರ ಉತ್ತರ ಅಂದ್ರೆ ಡೈರೆಕ್ಟರ್ ಪ್ರಕಾಶ್ ಅವರ ಉತ್ತರ ಏನಿರಬಹುದು ಅನ್ನುವಂಥ ಕುತೂಹಲ ಈಗ. ಯಾಕಂದ್ರೆ ಕೊಲೆಯಾದ ತಕ್ಷಣ ಏನು ಗೊತ್ತಿಲ್ಲದ ಹಾಗೆ ಶೂಟಿಂಗ್ ಅಲ್ಲಿ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ ಇವರು. ಸೊ ಹಾಗಾಗಿ ಆ ರೀತಿಯ ಅನುಮಾನಗಳು. ಈಗ ದರ್ಶನ್ ಗ್ಯಾಂಗ್ ಇಂದ ರೇಣುಕಾಸ್ವಾಮಿ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಉಪಮೇಯರ್ ಮೋಹನ್ ರಾಜ್ಗೆ ಖಾಕಿ ಡ್ರಿಲ್ ಮಾಡಿರುವಂತದ್ದು, ದರ್ಶನ್ಗೆ ನಲವತ್ತು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಆ ಕುರಿತು ಲೆಫ್ಟ್ ರೈಟ್ ಮಾಡಿದ್ದಾರೆ. ಪ್ರಶ್ನೆಗಳ ಸುರಿಮಳೆ ಇವರಿಗೂ ಕೂಡ. ಬಸವೇಶ್ವರ ನಗರದ ACP ಚಂದನ್ ಸಮ್ಮುಖದಲ್ಲಿ ವಿಚಾರಣೆ ಆಗಿದೆ. ದರ್ಶನ್ ಮನೆಯಲ್ಲಿ ಶೋಧ ವೇಳೆ ಆ ಹಣ ಪತ್ತೆ ಆಗಿತ್ತು. ಹಣದ ಮೂಲವನ್ನ ಹುಡುಕಿ ಈಗ ಮಾಜಿ ಮೇಯರ್ ಆತನ ಅಂದ್ರೆ ಅವರ ವಿಚಾರಣೆಯನ್ನ ಮಾಡಲಾಗಿದೆ. ಕೊಲೆಯಾದ ದಿನ ಅಂದ್ರೆ ಈ ಮೂ ನಮ್ಮ ಮೂರ್ನಾಲ್ಕು ಜನರಿಗೆ ಏನ್ ಕಳಿಸಿದ್ರಲ್ಲ, ನಾನು ಇಷ್ಟು ದುಡ್ಡು ಕೊಟ್ಬಿಡ್ತೀನಿ, ನೀವು ನಾವೇ ಮರ್ಡರ್ ಮಾಡಿದೀವಿ ಅಂತ ಹೇಳಿ ಒಪ್ಕೊಳ್ಳಿ ಅಂತ ಹೇಳಿ ಏನ್ ಕಳಿಸಿದ್ರಲ್ಲ ಮೂರ್ನಾಲ್ಕು ಜನರಿಗೆ, ಆ ಮೂರ್ನಾಲ್ಕು ಜನರಿಗೆ ಹಣವನ್ನು ಕೊಡೋದಕ್ಕೆ ಈ ಮಾಜಿ ಉಪಮೇಯರ್ ಮೋಹನ್ ರಾಜ್ ಕಡೆಯಿಂದ ನಲವತ್ತು ಲಕ್ಷ ರೂಪಾಯಿ ಇಸ್ಕೊಂಡಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಯಾವ ಆಧಾರವನ್ನು ಇಟ್ಕೊಂಡು ಈ ದುಡ್ಡನ್ನ ಕೊಟ್ಟಿದ್ರು ಅನ್ನೋದು ಈಗ ಗೊತ್ತಾಗ್ತಾ ಇರುವಂತ ವಿಚಾರ. ಅದ್ರ ಬಗ್ಗೆ ಪ್ರಶ್ನೆ ಕೇಳಲಾಗಿದೆ.
ಬಹಳ ಮುಖ್ಯವಾಗಿ ಈಗ ಈ ಉಪಮೇಯರಾಗಿರುವಂತಹ ಮೋಹನ್ ರಾಜ್ ಒಂದು ವೇಳೆ ನಲವತ್ತು ಲಕ್ಷ ರೂಪಾಯಿ ಕೊಟ್ಟಿದೆ ಆದಲ್ಲಿ ಈತ ನೇರವಾಗಿ ಆರೋಪಿಗಳಿಗೆ ಸಪೋರ್ಟ್ ಮಾಡ್ದಂಗೆ. ಅಲ್ಲಿ ಯಾವ ವಿಚ್-, ವಿಚಾರವನ್ನ ಪ್ರಸ್ತಾಪಿಸಿ ಇವರತ್ರ ಆ ದುಡ್ಡನ್ನ ತೆಗೆದುಕೊಂಡು ಬಂದ್ರು ಅನ್ನೋದು ಒಂದು ಪ್ರಶ್ನೆ ಆಗತ್ತೆ. ಏನೆಲ್ಲ ಹೇಳಿ ಮೂವತ್ತು ಲಕ್ಷ ರೂಪಾಯಿನ ತೆಗೆದುಕೊಂಡು ಬಂದ್ರು, ಯಾವ ಕಾರಣವನ್ನ ನೀಡಿದ್ರು ದುಡ್ಡು ಕೊಡೋದಕ್ಕೆ ಅಥವಾ ದುಡ್ಡು ಇಸ್ಕೊಳ್ಳೋದಕ್ಕೆ, ಈತ ಏನ್ ಹೇಳಿದ ದರ್ಶನ್ ಅನ್ನೋದ್ರ ಬಗ್ಗೆ ಒಂದು ಕಡೆ. ಇನ್ನು ಮತ್ತೊಂದು ಕಡೆ ಈ ಡೆವಿಲ್ ಸಿನಿಮಾದ ನಿರ್ದೇಶಕರಾಗಿರುವಂತಹ ಪ್ರಕಾಶ್ಗೆ ಈಗಾಗಲೇ ವಿಚಾರಣೆಗೆ ಹಾಜರುಪಡಿಸಲಾಗಿದೆ. ವಿಚಾರಣೆ ಆದ ನಂತರ ವಾಪಸ್ ತೆರಳಿದ್ದಾರೆ. ಅವರಿಗೂ ಕೂಡ ಪ್ರಶ್ನೆಗಳ ಸುರಿಮಳೆ ಇರುವಂಥದ್ದು. ಕೊಲೆ ಆದ ನಂತರ ನೆಕ್ಸ್ಟ್ ಡೇನೆ ದರ್ಶನ ಸ್ಟೇ ನೇರವಾಗಿ ಮೈಸೂರಿಗೆ ಹೋಗ್ತಾರೆ. ಅಲ್ಲಿ ಸಿನಿಮಾ ಶೂಟಿಂಗ್ ಇರತ್ತೆ. ಸೊ ಆ, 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 ಆ ಟೈಮಲ್ಲಿ, ಶೂಟಿಂಗ್ ಮಾಡುವಂಥ ಟೈಮಲ್ಲಿ ದರ್ಶನ್ ಈ ಕೊಲೆಯ ವಿಚಾರದ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಿದ್ರಾ? ಅಲ್ಲಿ ಆ ಟೈಮಲ್ಲಿ ಈತನ ಬಿಹೇವಿಯರ್ ಹೇಗಿತ್ತು? ಅಂದ್ರೆ ಮಾತುಕತೆ ಯಾವ ರೀತಿಯಾಗಿ ನಡೀತಾ ಇತ್ತು? ಏನಾದರೂ ಒಂಥರ ಆ, ಆ, ಭಯದಿಂದ ಇರ್ತಿದ್ರ ಅಥವಾ ನಾರ್ಮಲ್ ಡೇಸ್ ಯಾವ ರೀತಿಯಾಗಿರ್ತಾರಲ್ಲ ಆ ರೀತಿಯಾಗಿದ್ರ ಅನ್ನೋದ್ರ ಬಗ್ಗೆ ಸಹಜವಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಅವತ್ತಿನ ದಿನ ನಿಮ್ಮ ಜೊತೆಗೆ ಏನೆಲ್ಲ ಚರ್ಚೆ ಆಯಿತು ಅನ್ನೋದು ಇದು ಒಂದ್ ಕಡೆ. ಈಗ ಮತ್ತೊಂದು ಕಡೆ ಉಪಮೇಯರ್ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಕೊಟ್ಟಿರುವಂಥದ್ದು, ಹಾಗಾಗಿ ಅವರ ವಿಚಾರಣೆ ಕೂಡ ನಡೀತಾ ಇರುವಂಥದ್ದು. ಈಗ ಇಬ್ಬರನ್ನ ಕರೆಸಿ ವಿಚಾರಣೆ ಕೂಡ ಮಾಡಲಾಗಿದೆ. ಒಂದು ವೇಳೆ ನಿಜ ಹೇಳಿ ನಾನು ಹಿಂಗಿಂಗ ಆಗಿದೆ, ಇಂಥ ಘಟನೆ ಆಗ್ಬಿಟ್ಟಿದೆ, ಈ ಕೇಸನ್ನ ಮುಚ್ಚಾಕೋದಕ್ಕೆ ಇಷ್ಟೊಂದು ದುಡ್ಡು ಬೇಕು ಅಂತ ಹೇಳಿ ನೇರವಾಗಿ ಹೇಳಿ ಉಪಮೇಯರ್ ಹತ್ರ ಏನಾದ್ರೂ ಇಸ್ಕೊಂಡು ಬಂದಿದ್ದೇ ಆದಲ್ಲಿ, ಅಂದ್ರೆ ಆ, ಆ, ಅಂದ್ರೆ ಈತ ನೇರವಾಗಿ, ಅಂದ್ರೆ ಈಗ ಉಪಮೇಯರ್ ಆಗಿರುವಂಥ ಇದರಲ್ಲ ಮೋಹನ್ ರಾಜ್ ಅವರು ನೇರವಾಗಿ ಆರೋಪಿಗಳಿಗೆ ಸಪೋರ್ಟ್ ಮಾಡ್ದಂಗೆ ಆಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.